I love everything. Fire spreading all around my room. My world's so bright, it's hard to breathe, but that's alright. Hush.
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿ, ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನಾ ನೋಡ್ರಿ ಹಿಂಗಿದೀನಿ. ಇವತ್ತ ಹೊಸ ಲುಕ್ನಾಗ ನಿಮ್ಮ ಮುಂದೆ ಕಾಣಿಸ್ಕೊಳತ್ತೀನಿ. ಪಕ್ಕ ಇದು ನಮ್ಮ ಉತ್ತರ ಕರ್ನಾಟಕ ಜವಾರಿ ಶೈಲಿ, ನಾವೆಲ್ಲ ಹಿಂಗೆ ಇರೋದು. ಇವತ್ತ ಸ್ಪೆಷಲ್ ಒಂದು ರೈತರ ಹಬ್ಬ ಬೇರೆ, ಅದು ಯಾವ್ದಪ್ಪ ಅಂತಂದ್ರ ಎಳ್ಳ ಅಮಾಸಿ. ನಿಮಗೆಲ್ಲರಿಗೆ ಮೊದಲನೇದಾಗಿ ಎಳ್ಳ ಅಮಾಸಿಯ ಶುಭಾಶಯಗಳು. ನೀವು ಕೂಡ ಯಾವತ್ತು ಚರಗ ಹೊಡ್ಲಕ್ಕೆ ಹೋಗಿರಿ ಅಂತೇಳಿ ಅನ್ಕೋತೀನಿ. ಚರಗ ಹೊಡ್ಲಕ್ಕೆ ಹೋರಿ, ಪ್ರತಿಯೊಬ್ಬರು ಹೋರಿ ಹೊಲಕ್ಕೆ, ಫುಲ್ ಎಂಜಾಯ್ ಆಗ್ತದ. ಅಲ್ಲಿ ಇಲ್ಲಿ ಪಾರ್ಕ ಸುತ್ತಾಡ್ತಿರಲ್ಲ, ಅಲ್ಲಿ ಸಿಗೋದಕ್ಕಿಂತ ಮಜಾ ಇವತ್ತ ಇಲ್ಲಿ ಸಿಗ್ತದ. ಇವತ್ತ ನಾವು ಕೂಡ ನಮ್ಮ ಎಲ್ಲ ಕುಟುಂಬ ಮತ್ತು ಎಲ್ಲ ಸ್ನೇಹಿತರು ಸೇರಿ ಇವತ್ತ ಹೊಲಕ್ಕೆ ಹೋಗಿ ಒಂದು ಚರಗ ಹೊಡೆಯೋ ಪದ್ಧತಿ ಅಂತ ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕ ಒಳಗ. ಅದಕ್ಕೆ ಹೋಗಿ ಚರಗ ಹೊಡ್ಕೊಂಡ್ ಬರತ್ತೀವಿ. ಬುತ್ತಿ ಪತ್ತಿ ಎತ್ಲಾರಂತ ರೆಡಿ ಮಾಡಿಟ್ಟಾರಿ ಸದಾ. ಏನೀಗ ಸಿಂಬಿ ಮಾಡಿ ತಲೆ ಮ್ಯಾಗ ಹೊತ್ಕೊಂಡು ಹೋಗಿ ಹೊರ್ತಾ ಹೊಡೆದು ಬಂದ್ಬಿಡ. ಮತ್ತ ಅದ್ರ ವಿಶೇಷತೆ ಏನು, ಅಲ್ಲಿ ಹೋಗಿ ನಾವು ಏನು ಮಾಡ್ತೀವಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಇವತ್ತು ತೋರಿಸ್ತೀನಿ ಅಂತ. ಒಟ್ಟ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಿದ್ರೆ ನೀವೇ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಳ್ಕೊತೀರಿ. ಆದಷ್ಟು ಈ ವಿಡಿಯೋನ ಕೊನೆವರೆಗೂ ನೋಡ್ರಿ, ಬನ್ರಿ. ತೊಡಿ ಕಾಣುತ್ತಲ್ಲ.
ಸಿಸ್ಟಮ್ ಫಾಡ್ ದೇಂಗೆ.
ನೋಡ್ರಿ, ಎಳ್ಳ ಅಮಾವಾಸ್ಯೆ ಇವತ್ತ ಇದು Special ಆಗಿ ರೈತರು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈತರು ಈ ಹಬ್ಬ ಆಚರಣೆ ಮಾಡ್ತಾರ. ದಕ್ಷಿಣ ಕರ್ನಾಟಕದಲ್ಲೂ ಆಚರಣೆ ಮಾಡ್ತಾರ. ಇಲ್ಲಿಗೆ ಅಲ್ಲಿಗೆ ಏನ್ ವ್ಯತ್ಯಾಸ ಅಂತ ಹೇಳ್ತೀನಿ. ಫಸ್ಟ್ ಈ ಎಳ್ಳ ಅಮಾವಾಸ್ಯೆ ಬಗ್ಗೆ ತಿಳ್ಕೊರಿ. ಎಳ್ಳ ಅಮಾವಾಸ್ಯೆ ದಿನ ಒಂದು ಮಹಾಭಾರತ ಕರ್ಕೊಂಡು ಹೋಗ್ತೀನಿ ನಿಮಗೆ ಇವಾಗ. ಆ, ಮಹಾಭಾರತದಲ್ಲಿ ಪಾಂಡವರು ಈ ದಿನ ಮಡಿತಾರ ಈ ಅಮಾವಾಸ್ಯೆ ದಿನ. ಅವಾಗ ಅಮಾವಾಸ್ಯೆ ಇರಲ್ಲ ಫಸ್ಟ್ ಸ್ಟಾರ್ಟಿಂಗ್. ಈ ದಿನ ಮಡಿದಂತ ದಿನ ಆ ಪಾಂಡವರಿಗೆ ಆ, ಪೂಜೆ ಸಲ್ಲಿಸೋ ಸಲುವಾಗಿ ಒಂದ್ ಐದು ಕಲ್ಲಿಟ್ಟು ಅದಕ್ಕೆ ಪೂಜೆ ಮಾಡಿ, ಆಮೇಲೆ ಬಡವರಿಗೆ ಬಗ್ಗರಿಗೆ ಏನಾರ ದಾನ ಧರ್ಮ ಮಾಡಿ ಎಳ್ಳು ಹಂಚ್ತಿದ್ರಂತ. ಆ ಎಳ್ಳು ಹಂಚೋದ್ರಿಂದ ಆ ಎಳ್ಳ ಅಮಾವಾಸ್ಯೆ ಅಂತೇಳಿ ಈ ಹಬ್ಬಕ್ಕೊಂದು ಈ ಅಮಾವಾಸ್ಯೆ ಹೆಸರು ಬಂತು. ಎಳ್ಳು ಯಾಕೆ ಹಂಚ್ತಿರು, ಬೇರೆ ಏನು ಹಂಚ್ತಿಲ್ಲ ಅಂತೇಳಿ ನೀವು ಕೇಳ್ಬೋದು. ಎಳ್ಳೆ ಯಾಕೆ ಹಂಚ್ತಾರಪ್ಪ ಅಂದ್ರೆ ಎಳ್ಳಿಗೆ ಪಾಪ ತೊಳೆಯೋ ಶಕ್ತಿ ಆದಂತ ಅವ್ರು ನಂಬಿದ್ರು, ಅದಕ್ಕೋಸ್ಕರ ಎಳ್ಳು ಹಂಚ್ತಿದ್ರು. ಆ ಮಹಾಭಾರತದಾಗ ಪಾಂಡವರ ಪೂಜೆ ಆ ನಿಮಗ್ ತೋರಿಸ್ತೀನಂತ ನೋಡತ್ತಿರ್ಬೋದು ನೀವು. ಈ ಸದ್ ಹಾಕಿ ನೋಡು, ಇದೇ ನೋಡ್ರಿ ಪಾ ಪಾಂಡವರ ಪೂಜೆ. ಪೂಜೆ ಹೆಂಗ್ ಮಾಡತ್ತಾರ. ಆ, ಇದು ಪೂಜೆ ಆಗನ ಇದಕ್ಕ ಇದು ಆ, ಇದು ಪೂರಾ ಹಿನ್ನೆಲೆ ಹೇಳಿದೆ ನಿಮಗ. ಇನ್ನು ವೈಜ್ಞಾನಿಕ ಕಾರಣ ಹೇಳ್ತೀನಿ ಬರ್ರಿ. ಇವಾಗ ಚರಗ ಹೊಡೆಯೋದು ಚಾಲೂ ಆಯ್ತು. ಪೂಜೆ ಗೀಜೆ ಮಾಡಿ ಚಾಲೂ ಮಾಡೀವಿ.
ಸಜ್ಜಿ ರೊಟ್ಟಿ ಚೋಳಿಕಾಯಿ ಚಂಗೆ ಬಲು ಹ್ಞೂ ಚರಿಗೆ ಬಲು.
ಚಜ್ಜ್ ರೊಟ್ಟಿ, ಚಜ್ಜ್ ರೊಟ್ಟಿ, ಚಜ್ಜ್ ರೊಟ್ಟಿ, ಚಜ್ಜ್ ರೊಟ್ಟಿ, ಚಜ್ಜ್ ರೊಟ್ಟಿ, ಚಜ್ಜ್ ರೊಟ್ಟಿ,
ಚಜ್ಜಿ ರೊಟ್ಟಿ, ಚಜ್ಜಿ ರೊಟ್ಟಿ, ಚಜ್ಜಿ ರೊಟ್ಟಿ, ಚಜ್ಜಿ ರೊಟ್ಟಿ, ಚಂಗೆ ಬಲು, ಚಂಗೆ ಬಲು, ಚಪಾತಿ ಬಲು, ಚಜ್ಜಿ ರೊಟ್ಟಿ, ಚಂಗೆ ಬಲು,
ಸರಿ.
ಸಜ್ಜಿ ರೊಟ್ಟಿ ಚವಳಿಕಾಯಿ ಚಂಗೆ ಬಲು ಚೋರ್ಗೆ ಬಲು ಚಂಗೆ ಬಲು ಸಜ್ಜಿ ರೊಟ್ಟಿ ಖಾರ ಹಿಂಡಿ ಚಂಗೆ ಬಲು
ಚಂಗೆ ಬಲು, ಚಪಾತಿ ಬಲು, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ,
ಸಜ್ಜಿ ರೊಟ್ಟಿ ಸಜ್ಜಿ ರೊಟ್ಟಿ ಸಜ್ಜಿ ರೊಟ್ಟಿ
ಚಂಗೆ ಬಲು, ಚಪಾತಿ ಬಲು,
ಚೋರ್ಗೆ ಬಲು ಮೆಣಸಿ
ಸಜ್ಜಿ ರೊಟ್ಟಿ ಸಜ್ಜಿ ರೊಟ್ಟಿ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ
ಪುಣ್ಯ ಪಲ್ಯ.
ಸಜ್ಜಿ ರೊಟ್ಟಿ ಕುಂಡೆ ಪಲ್ಯ.
ಪುಂಡಿ ಪಲ್ಯ.
ರಾಹುಲ್ ರಾಹುಲ
ಭೀಮಣ್ಣ ಬಂದ್ರು.
ನೋಡ್ರಿ, ಇಡ್ತಾನ ಜಿಗದಾಡಿ ಚರಗ ಹೊಡೆದೆವು. ಹೊಡೆದೀಗ ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ, ಜೋಳದ ಕಡುಬ, ಕರಿಗಡಬ, ಇನ್ನ ಹೋಳಿಗೆ ಅದ, ಹಾಲವ, ಅನ್ನ ಅದ, ಸಾಂಬಾರ, ಸಿಕ್ಕಾಪಟ್ಟೆ ಐಟಮ್ಗಳು ಅವ. ಅವೆಲ್ಲ ಐಟಮ್ ಖಾಲಿ ಮಾಡಿ ಮತ್ತೆ ಮುಂದೆ ರಸಮಂಜರಿ ಕಾರ್ಯಕ್ರಮ ಅದು ಒಟ್ಟ ಮಿಸ್ ಮಾಡ್ಕೋಬ್ಯಾಡ್ರಿ. ಅದನ್ನು ನೋಡತ್ರತ್ ನೀವು. ಬರ್ರಿ ಊಟ ಮಾಡಮು, ನೀವು ಬರ್ರಿ ಊಟ ಮಾಡಮ್, ನೀವು ಒಂದು ತುತ್ತು ತೋತ್ರತ್ತ. ಅಷ್ಟೇ. ಚರಗ ಯಾಕೆ ಚೆಲ್ತಾರಪ್ಪ ಅಂತಂದ್ರ, ಇವಾಗ ಹಿಂಗಾರು ಬೆಳೆ ಅತಿ ಹೆಚ್ಚು ಉತ್ತರ ಕರ್ನಾಟಕದೊಳಗ ಜ್ವಾಳ, ಕಡ್ಲಿ, ಗೋಧಿ, ಶೇಂಗಾ ಬಿತ್ತಿರ್ತಾರ. ಈ ಟೈಮ್ದಾಗ ಅವು ಬೆಳೆ ಪ್ರಾರಂಭ, ಈಗ ಬೆಳೆ ನಾಟಿಗೆ ಪ್ರಾರಂಭ. ಇವಾಗ ಕೀಡಿಗಳು, ಮಿರ್ಚಿಗಳು ಆಗ್ತಿರ್ತಾವಲ್ಲ, ಅದನ್ನ ಆಗೋ ಸಲುವಾಗಿ, ಅದನ್ನ ನಿಯಂತ್ರಣ ಸಲುವಾಗಿ ಚರಗ ಚೆಲ್ತಾರ. ಚರಗ ಚೆಲ್ಲೋದ್ರಿಂದ ಎಲ್ಲಾ ಪಕ್ಷಿಗಳು, ಗುಬ್ಬಿಗಳು ಬಂದು ಈ ಇದನ್ನ ಚರಗ ಚೆಲ್ಲೋದು ತಿನ್ಲಾಕ್ ಬರ್ತಾವ. ತಿನ್ನೋ ಟೈಮ್ದಾಗ ಅವು ಹುಳಗಳನ್ನು ತಿಂತಿರ್ತಾವ, ಕೀಡಿ ಆಗ್ಲಿ ಮಿರ್ಚಿ ಆಗ್ಲಿ ತಿಂತಿರ್ತಾವ. ಅದೇ ಡೈಲಿ ಸಹಿ ಎತ್ತಿ ಡೈಲಿ ಬಂದು ಈ ಹುಳುಗಳಿಗೆ ಹಾಕೊಂಡ್ ತಿಂತಾವು ಕೀಡಿಗಳು. ಅವಾಗ ಕೀಡಿಗಳು ನಿಯಂತ್ರಣಕ್ಕೆ ಬಂದು ಬೆಳೆ ನಿಯಂತ್ರಣ, ಬೆಳೆ ನಾಶ ಆಗೋದು ತಪ್ತದ, ಬೆಳೆ ನಿಯಂತ್ರಣಕ್ಕೆ ಬರ್ತದ ಅವಾಗ. ಅದ್ರ ಸಲುವಾಗಿ ರೈತರು ಸಿಕ್ಕಾಪಟ್ಟೆ ಶಾಣೆ ಮಂದಿ, ಅದ್ರ ಸಲುವಾಗಿ ಚರಗ ಚೆಲ್ಲಿ ಆ, ಈ ಒಂದು ಆಚರಣೆ ಮಾಡ್ತಾರ.
ನೀವು ಒಂದ್ಸಲ ರೀ ಅನ್ನ ಯಾವ ಪುಣ್ಯ ತೆಗಿತಿ.
ಏ ಅಣ್ಣ ಅಲ್ಲತ್ತನಲ್ಲ, ಬಲೋ ಬಲೋ ಬಲೋ.
ಹಾ, ಚಜ್ಜ ರೊಟ್ಟಿ ಚಜ್ಜ ರೊಟ್ಟಿ.
ಪುಂಡಿ ಪಲ್ಯ.
ನೋಡ್ರಿ, ಉತ್ತರ ಕರ್ನಾಟಕದಲ್ಲಿ ಎಳ್ಳಅಮವಾಸ್ಯೆ, ದಕ್ಷಿಣ ಕರ್ನಾಟಕದಾಗ ಎಳ್ಳಅಮವಾಸ್ಯೆ ಹೆಂಗೆ ಆಚರಣೆ ಮಾಡ್ತಾರ ಅನ್ನೋದು ನಿಮಗೆ ಹೇಳಬೇಕಂತೇಳಿ ಹೇಳಿದ್ದೆ ಆಗಲೇ. ಯಾವ ಥರ ಮಾಡ್ತಾರ, ಏನು ವ್ಯತ್ಯಾಸ ಅಂತೇಳಿ ಇವಾಗ ಹೇಳ್ತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈತರು ಈ ಹಬ್ಬ ಆಚರಣೆ ಮಾಡ್ತಾರ, ಅದಂತೂ ನಿಮ್ಗೆ ಗೊತ್ತೇ ಅದ. ನೀವು ದಿನ ನೀವು ವರ್ಷ ಹೋಗ್ತೀರಿ, ವರ್ಷ ಈ ಥರ ಹಬ್ಬ ಆಚರಣೆ ಮಾಡ್ತೀರಿ ನೋಡ್ರಿ. ಅದೇ ದಕ್ಷಿಣ ಕರ್ನಾಟಕದಲ್ಲಿ ತೀರ್ಥಸ್ಥಾನ ಮಾಡ್ತಾರ. ಅಂದ್ರ ಅವರ ಪೂರ್ವಜರು ಯಾರೋ ಅವ್ರ ಮನೆಯ ಹಿರಿಯರು ಸತ್ತಿರ್ತಾರಲ್ಲ, ಮರಣ ಹೊಂದಿರ್ತಾರಲ್ಲ, ಅವ್ರದ್ದು ಒಂದು ಪಿಂಡ ಬಿಟ್ಟು ಒಂದು ನೀರಾಗ ಅವರು ಅಂದ್ರೆ ನೀರಾಗ ಬಿಡ್ತಾರೆ ಪಿಂಡ ಪಿಂಡ ಬಿಟ್ಟು ತೀರ್ಥ ಸ್ನಾನ ಮಾಡಿ ಕೈ ತೊಳ್ಕೊಂಬಿಡ್ತಾರ. ಅದಕ್ಕೆ ನೋಡ್ರಿ, ಕೇಳಿರ್ಬೇಕು ನೀವು, ಎಳ್ಳು ನೀರು ಬಿಡ್ರಿ ಅವನಿಗೆ ಅಂತಿರ್ತಾರೆ ಬೈದು, ಸಹಜವಾಗಿ ಬೈತಿರ್ತಾರೆ, ಎಳ್ಳು ನೀರು ಬಿಡ್ರಿ ಅವನಿಗೆ ಅಂತೇಳಿ, ಇಲ್ಲ ಎಳ್ಳು ನೀರು ಬಿಟ್ರಪ್ಪ ಅಂತೇಳಿ. ಅದಕ್ಕೆ ಆ ಥರ ಎಳ್ಳಅಮವಾಸ್ಯೆ ದಿನ ಪಿಂಡ ಬಿಟ್ಟು ತೀರ್ಥ ಸ್ನಾನ ಮಾಡ್ತಾರೆ ದಕ್ಷಿಣ ಕರ್ನಾಟಕದ ಭಾಗದಾಗ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಅವಾಗ ಯಾಕೆ ಮಾಡ್ತಾರಂದ್ರೆ, ಆಗಲೇ ಪಾಂಡವ್ರದ್ದು ಹೇಳಿದೆ ನಾನು ನಿಮಗೆ, ಪಾಂಡವರು ಮರಣ ಹೊಂದಿದಂಥ ದಿನ ಇದು, ಅವರೇನು ಪೂಜೆ ಮಾಡಿ ಎಳ್ಳು ಹಂಚ್ತಾರ ಅಂತೇಳಿ. ಅದೇ ರೀಸನ್ಗೋಸ್ಕರ ದಕ್ಷಿಣ ಕರ್ನಾಟಕದಾಗ ಈ ಈ ದಿನ ಪೂರ್ವಜರ ಪಿಂಡ ಬಿಟ್ಟು ತೀರ್ಥ ಸ್ನಾನ ಮಾಡ್ತಾರ. ಅದಕ್ಕೆ ಅಲ್ಲಿ ಕೂಡ ಈ ಥರ ಡಿಫ್ರೆಂಟ್ ಐತಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ಈ ಥರ ರೈತರ ಹಬ್ಬ ಆಚರಣೆ ಮಾಡ್ತಾರ. ಈ ಥರ ವ್ಯತ್ಯಾಸ ನೋಡ್ರಿ, ಎಳ್ಳಅಮವಾಸ್ಯೆ ದಕ್ಷಿಣ ಕರ್ನಾಟಕ ಬೇರೆ, ಉತ್ತರ ಕರ್ನಾಟಕ ಬೇರೆ ಅಂತೇಳಿ. ನಿಮಗೆ ಇದಕ್ಕಿಂತ ಹೆಚ್ಚು ಏನಾರ ಗೊತ್ತಿತ್ತಂದ್ರೆ ಕಮೆಂಟ್ಸ್ ಮಾಡಿರಿ. ನಾ ಏನಾರ ತಪ್ಪು ಮಾತಾಡಿದಂದ್ರೆ ಕ್ಷಮಿಸ್ಬಿಡ್ರಿ. ಹೋಲಿದೊಂದ್ಸಲ ನೋಡ್ರಿ. ಇಷ್ಟು ತನ ಎಳ್ಳಅಮವಾಸ್ಯೆ ಬಗ್ಗೆ ತಿಳ್ಕೊಂಡ್ರಿ, ಎಳ್ಳಅಮವಾಸ್ಯೆ ಹೆಂಗೆ ಮಾಡ್ತಾರಂತೆಲ್ಲ ಕಣ್ಣಾರೆ ನೋಡಿದ್ರಿ. ಇವತ್ತು ನಾವು ಕೂಡ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆವು. ಯಾಕಪ್ಪ ನಾವು ಆಚರಣೆ ಮಾಡಿದೆವು, ಯಾಕೆ ಆಚರಣೆ ಮಾಡ್ತೇವೆ ಅಂತೇಳಿ ಎಲ್ಲ ತಿಳ್ಕೊಂಡ್ರಿ ನೀವು. ನೋಡ್ರಿ, ಸ್ಪೆಷಲಾಗಿ ಸಿಟಿ ಜನ ಬಿಡ್ರಿ, ಸಿಟಿದು ಮಂದಿದ್ ಬಿಟ್ಬಿಡ್ರಿ. ಯಾಕಂದ್ರೆ ಅವ್ರು ಯಾವುದೇ ಹಬ್ಬ ಆಚರಣೆಗಳು ಕೆಲವೊಂದಿಷ್ಟು ಮಾಡ್ತಾರ, ಮಾಡಲ್ಲ ಅಂತ ಹೇಳಲ್ಲ, ಕೆಲವೊಂದಿಷ್ಟು ಮಾಡ್ತಾರೆ, ಕೆಲವೊಂದಿಷ್ಟು ಮಾಡಲ್ಲ. ಇತ್ತೀಚೆಗೆ ಹಳ್ಳಿ ಜನ ಕೂಡ ಅವ್ರ ಆಚಾರ ವಿಚಾರ, ಅವ್ರದ್ದು ಏನು ಆಚರಣೆ ಮಾಡಬೇಕು, ಯಾವ ಥರ ಮಾಡಬೇಕು, ಹಬ್ಬ ಹರಿದಿನಗಳು ಅವರು ಕೂಡ ಮರ್ತೋಲತ್ತಾರ. ಎಲ್ಲೋ ಈ ಡಿಜಿಟೆ ಡಿಜಿಟಲ್ ವರ್ಲ್ಡ್ನ್ಯಾಗ ಕಳೆದು ಹೋಲತ್ತಾರ. ಎಲ್ಲೋ ಇರ್ತಾರ, ಏನೋ ಕೆಲಸ ಮಾಡ್ತಿರ್ತಾರ, ಊರಿಗೆ ಬರಲ್ಲ. ಏ ಹಬ್ಬ ತೊಂದು ಏನು ಮಾಡ್ತಪ್ಪ, ನಮ್ಮದೇ ನಮ್ಮದು ಹರಿದು ಹನ್ನೆರಡು ಆಗ್ಯದ, ಹಿಂಗೆ ಕೆಲವೊಂದು ಸಹಜವಾಗಿ ಮಾತಾಡ್ತಾರ. ಅದಕ್ಕೆ ವರ್ಷಕ್ಕೊಮ್ಮೆ ಕೆಲವೊಂದಿಷ್ಟು ಹಬ್ಬಗಳು ಮಾಡಿರಿ ನೀವು. ಎಲ್ಲ ಹಬ್ಬ ಅಂತೆಲ್ಲ, ಕೆಲವೊಂದಿಷ್ಟು ಹಬ್ಬಗಳು ಇನ್ನೂ ಜೀವಂತವಾಗಿ ಇಟ್ಕೋಬೇಕಪ್ಪ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಅದನ್ನು ಹೇಳಬೇಕಪ್ಪ ಅಂತಂದ್ರೆ ಕೆಲವೊಂದು ಹಬ್ಬಗಳು ನೀವು ಆಚರಣೆ ಮಾಡಲೇಬೇಕು.
ನೋಡಿ, ಇಂಥ ಸ್ಪೆಷಲ್ ಹಬ್ಬಗಳು ನಾವೇ ಕಳೆದು ಹೋಲತ್ತೀವಿ. ಈ ಒಂದು ಜೀವನ ಶೈಲಿ ಒಳಗೆ, ಆನ್ಲೈನ್ ಯುಗದೊಳಗೆ ನಾವೇ ಕಳೆದು ಹೋಲತ್ತೀವಿ. ನಮಗೆ ನಾವು ಎಲ್ಲಾರ ಹುಡುಕೋಬೇಕಪ್ಪ ಅಂತಂದ್ರೆ ನಮ್ಮ ಹಳ್ಳಿ ಜೀವನ, ನಮ್ಮ ಜೀವನ ಏನದ ಅದು ನಾವು ಮರ್ತೇ ಹೋಲತ್ತೀವಿ. ನಿಜವಾದ ಜೀವನ ನಾವು ಮರ್ತೇ ಹೋಗ್ಬಿಟ್ಟು ಬರೇ ಇಪ್ಪತ್ತು twenty four into seven online online online, ದುಡಿ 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 ಇದೇ ಆಗ್ಬಿಟ್ಟದ. ಹೋಗೋದು, ಕೆಲಸ ಮಾಡೋದು, ಮಕ್ಕೊಳ್ಳೋದು, ಊಟ ಮಾಡೋದು, ಇದು ಅಲ್ಲ ಜೀವನ. ಇನ್ನೂ ಅದು ಬಿಟ್ಟು ಇನ್ನೂ ಪ್ರಪಂಚ ಅದ. ಆ ಪ್ರಪಂಚದೊಳಗೆ ನೀವು ಬದುಕಬೇಕು. ಕೆಲವೊಂದಿಷ್ಟು ಪದ್ಧತಿಗಳು, ಆಚಾರ ವಿಚಾರ, ಕೆಲವೊಂದು ಹಬ್ಬ, ಕೆಲವೊಂದು ಅಮಾಸಿಗಳು. ಬರ್ರಿ, ನಿಮ್ಮ ನಿಮ್ಮ ಊರಿಗೆ ಹಳ್ಳಿ ಬರ್ರಿ, ಬಂದು ನಿಮ್ಮ ಕುಟುಂಬ ಜೊತೆ ಬೆರೀರಿ. ಅವತ್ತೊಂದಿನಾರ ಖುಷಿ ಖುಷಿಯಾಗಿ ಎಲ್ಲ ಮರ್ತು, ಜಗತ್ತು ಮರೆತು ನೆಮ್ಮದಿಯಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಫ್ಯಾಮ್ಲಿ ಜೊತೆ ನಕ್ಕೋತ ಖುಷಿಯಾಗಿ ನೆಮ್ಮದಿಯಿಂದ ಅವತ್ತೊಂದಿನ ಇರ್ರಿ ಸಾಕು. ಇದನ್ನ ನಾವು ಮುಂದಿನ ಪೀಳಿಗೆಗೆ ತಿಳಿ ಹೇಳಬೇಕಾಗ್ಯದ. ಹಾಗಾಗಿ ಇವತ್ತ ಈ ವಿಡಿಯೋ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗಿ ಒಂದು ಲೈಕ್ ಮಾಡಿರಿ. ಇಷ್ಟ ಇಲ್ಲ ಅಂದ್ರೆ ಖಡ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಆದ್ರೆ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಎಲ್ಲ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು.
ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ.
ರೊಟ್ಟಿ, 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 ಪುಂಡಿ ಪಲ್ಯ, ಪುಂಡಿ ಪಲ್ಯ.